ನಮಸ್ಕಾರ ಸ್ನೇಹಿತರೆ, ಇವತ್ತು ನೋಡಿ ನಾನು ಇಲ್ಲಿ ನಮ್ಮ ತೋಟವನ್ನು ಕ್ಲೀನ್ ಮಾಡಿಸ್ತಾ ಇದ್ದೇನೆ. ಈ ತೋಟದಲ್ಲಿ ಕೆಲವು ಕಾಡು ಬಳ್ಳಿ ಇರ್ತದೆ, ಹಸಿರು ಇರಬೇಕು ನಿಜ, ಹೌದು. ಆದರೆ ಆ ಹಸಿರು ಯಾವುದು ಒಳ್ಳೆಯದು ಯಾವುದು ಕೆಟ್ಟದ್ದು ಅದನ್ನು ನಾವು ಗಮನಿಸಬೇಕು. ಈಗ ಪ್ರಾಣಿಗಳಲ್ಲಿ, ಕಾಡು ಪ್ರಾಣಿಗಳಲ್ಲಿ ದುಷ್ಟ ಪ್ರಾಣಿ, ಕ್ರೂರ ಮೃಗ, ಸಾಧು ಪ್ರಾಣಿ ಎಲ್ಲ ಇದ್ದ ಹಾಗೆ ಗಿಡಗಳಲ್ಲೂ ಒಳ್ಳೆ ಗಿಡ ಕೆಟ್ಟ ಗಿಡ ಅಂತ ಇರ್ತದೆ ಅಲ್ವಾ. ನೋಡಿ, ಈಗ ತೆಂಗಿನ ಮರಕ್ಕೆ ಇದೊಂದು ಬಳ್ಳಿ ಹಬ್ಕೊಂಡಿದೆ ನೋಡಿ, ಪರಾವಲಂಬಿ ಬಳ್ಳಿ. ಅಂದರೆ ಇದು ಸ್ವತಃ ತಾನು ತನ್ನ ಆಹಾರವನ್ನು ಭೂಮಿ ಮಣ್ಣಿನಿಂದ ಹೀರ್ಕೊಳ್ಳೋದಿಲ್ಲ, ಅದು ಬೇರೆ ಮರಕ್ಕೆ ಹಬ್ಬಿಕೊಂಡು ಆ ಮರ ಪಾಪ ಅದು ತಗೊಂಡ ಆಹಾರವನ್ನು ಇದು ಹೀರ್ಕೊಳ್ತದೆ. ಈಗ ನೋಡಿ, ಈ ಅಡಿಕೆ ಸಸಿ ಎಷ್ಟು ಚೆನ್ನಾಗಿತ್ತು, ನಿಮಗೆ ಈಗ ನೋಡಿದರೆ ಗೊತ್ತಾಗ್ಬೋದು ನೋಡಿ ಎಷ್ಟು ಚೆಂದ ಬೆಳೆದಿತ್ತು, ಅದು ಹೇಗೆ ಹಾಳಾಗಿದೆ ನೋಡಿ, ಎಲ್ಲ ಸತ್ತೋಗಿದೆ. ಅದ್ರ ಬುಡದಲ್ಲಿ ಈ ಬಳ್ಳಿ ಹಬ್ಕೊಂಡಿದೆ ಆ ಮರಕ್ಕೆ. ಈ ಬಳ್ಳಿ ಹಬ್ಬಿದ ಕಾರಣದಿಂದ ಅಡಿಕೆ ಸಸಿ ಪೂರ್ತಿ ಹಾಳಾಗಿದೆ. ಇನ್ನೊಂದು ಹಬ್ಬದೇ ಇರುವಂಥ ಅಡಿಕೆ ಸಸಿ ಉಂಟು, ನಾನು ಅದನ್ನು ಕೂಡ ನಿಮಗೆ ತೋರಿಸ್ತೇನೆ. ಅದು ಎಷ್ಟು ಚೆಂದ ಬೆಳೆದಿದೆ ನೋಡಿ. ಇದೆಲ್ಲ ಹಬ್ಬಿತ್ತು, ಅದನ್ನು ಕಡಿದಿದ್ದೇವೆ ನೋಡಿ. ಇದು ಹಬ್ಬಲಿಲ್ಲ, ಇದು ಕ್ಲೀನಾಗಿದ್ದದ್ದು ನೋಡಿ. ಇದೆರಡು ಅಡಿಕೆ ಸಸಿ ಎಷ್ಟು ಚೆಂದ ಇದೆ ಅಂತ ಹೇಳಿ ನೋಡಿ. ಇದು ನಿಮಗೆ ಇದಕ್ಕೂ ಕೂಡ ಹಬ್ಬಿತ್ತು, ಅದನ್ನು ನಾನು ಕಡ್ದು ಹಾಕಿದ್ದೇನೆ, ಜೀವನೇ ತೆಗೆದು ಬಿಟ್ಟಿದೆ ಆ ಬಳ್ಳಿ. ಹಾಗಾಗಿ ಆ ಪರಾವಲಂಬಿ ಬಳ್ಳಿಯನ್ನು ತೋಟದಲ್ಲಿ ನಾವು ಬರಲಿಕ್ಕೇ ಬಿಡಬಾರ್ದು. ಅದನ್ನು ಬೇರು ಸಮೇತ ಕಟ್ ಮಾಡಿ ಅದನ್ನು ಬಿಸಾಡಬೇಕು. ಅದು ಎಲ್ಲಿ ಬಿಸಾಡ್ತೇವೆ ಅಲ್ಲಿ ಕೂಡ ಬೇರು ಕೊಡ್ತದೆ. ಜಾಗ್ರತೆಯಲ್ಲಿ ಅದು ಮತ್ತೆ ಹುಟ್ಟದೇ ಇದ್ದಾಗೆ ಅದನ್ನು ದೂರ ಬಿಸಾಡಬೇಕು ಕಟ್ ಮಾಡಿ. ಮತ್ತು ತೋಟದ ಒಳಗೆ ಬರಲಿಕ್ಕೆ ಬಿಡಬಾರ್ದು. ಅಡವಿಯಲ್ಲಿ ಅಲ್ಲಿ ಇಲ್ಲಿ ಅದು ಏನು ಮಾಡಲಿಕ್ಕೆ ಆಗ್ತದೆ, ಅದು ಬೆಳೀತದೆ, ಅದಕ್ಕೂ ಕೂಡ ಜೀವ ಉಂಟಲ್ಲ, ಹಾಗಾಗಿ ಅದು ಕೂಡ ಬೆಳೀತದೆ. ಎಲ್ಲರೂ ಅಡವಿಗೆ ಬಿಸಾಡಿಬಿಡಬೇಕು. ತೋಟ ಅಂತ ನಾವು ಮಾಡಿಕೊಂಡ ಜಾಗಕ್ಕೆ ಇಂತಹ ಕಾಡು ಬಳ್ಳಿಗಳು ಬರಲಿಕ್ಕೆ ಬಿಡಲೇಬಾರ್ದು. ಅದು ಎಷ್ಟು ಕೆಟ್ಟ ಬಳ್ಳಿ ಅಂತೇಳಿದರೆ ಅಡಿಕೆ ಸಸಿ ತೆಂಗಿನ ಸಸಿಗೆ ಮಾತ್ರ ಅಲ್ಲ, ಬಾಳೆ ಗಿಡ ಕೂಡ ಬಿಡುವುದಿಲ್ಲ. ಬಾಳೆ ಮರಕ್ಕೆ ಕೂಡ ಹಬ್ಬಿಕೊಂಡು ನೋಡಿ, ಇಲ್ಲಿ ಹಬ್ಬಿದೆ ಬಾಳೆ ಮರಕ್ಕೆ ನೋಡಿ, ಅದನ್ನು ಕೂಡ ಸರ್ವನಾಶ ಮಾಡಿಯೇ ತೆಗೆಯೋದು, ಹಾಳು ಮಾಡಿಯೇ ಹೋಗ್ತದೆ. ಹಾಗೆ ಬಿಡಲಿಕ್ಕೇ ಬಾರ್ದು, ಅದನ್ನು ಸಾಯಿಸಿ ಬಿಡಬೇಕು. ನೋಡಿ, ಇಲ್ಲಿ ಅಡವಿಯಲ್ಲಿ ಇದ್ದು ಮರಕ್ಕೆ ನೋಡಿ ಜೂಮ್ ಕೊಡ್ತೇನೆ. ಇದು ಅಡವಿಯಲ್ಲಿ ಇದ್ದ ಮರಕ್ಕೂ ನೋಡಿ ಹಬ್ಬಿಕೊಂಡು ಪಾಪ ಆ ಮರದ್ದು ಕೂಡ ನೋಡಿ, ಆ ಮರದ್ದು ಸತ್ವವನ್ನೆಲ್ಲ ಹೀರ್ತಾ ಇದೆ ಪಾಪ. ಇಡೀ ಮರಕ್ಕೆ ಹಬ್ಬಿದೆ ಅದು, ಮರದಕ್ಕಿಂತ ಜಾಸ್ತಿ ಬಳ್ಳಿನೇ ಇತ್ತು. ಹಾಗಾಗಿ ಆ ರೀತಿ ಪರಾವಲಂಬಿ ಬಳ್ಳಿಗಳನ್ನು ಹಬ್ಬಲಿಕ್ಕೆ ಬಿಡಬಾರ್ದು, ಅದನ್ನಲ್ಲೇ ಕತ್ತರಿಸಿ ತೆಗೆದು ನಾಶ ಮಾಡಬೇಕು. ಆಗ ತೋಟ ಸುಂದರವಾಗಿ ಇರ್ತದೆ. Thank you ಸ್ನೇಹಿತರೆ, ಇನ್ನೊಮ್ಮೆ ನಾಳೆ ಮತ್ತೆ ಪುನಃ ಸಿಗೋಣ.